ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ.
ಸರ್, Suzuki Super Carry ಒಂದು ಗಾಡಿ ಕಳಿಸ್ಬಿಟ್ಟಿದ್ರಲ್ಲ?
ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ ಇದೆ?
ಇದು ಮಾಡಲ್ಲು 2022.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಇದು ಓನರ್ ಫಸ್ಟ್ನೇ ಓನರ್ ಸರ್ ಇದು.
ನೀವು ಫಸ್ಟ್ ಓನರಾ?
ಹಾಂ, ಫಸ್ಟ್ನೇ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹ್ಞೂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಟೈರ್ ಕಂಡೀಷನ್ ಎಲ್ಲ?
ಹಾಂ.
ಟೈರ್ ಚೆನ್ನಾಗಿದೆ, ಟೈರ್ ಕಂಡೀಷನ್?
ಹಾಂ, ಟೈರ್ ಹಿಂದಗಡೆ ಒರಿಜಿನಲ್ ಟೈರು.
ಹ್ಞೂ.
ಮುಂದೆ ಒಂದು 10% ಇರ್ಬೇಕು.
ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್. ಇನ್ನು 20 ತಿಂಗಳೇನೋ ಲೋನ್ ಇದೆ.
ಅದೇ ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಲೋನ್ ಕ್ಲಿಯರ್ ಮಾಡಿಕೊಡ್ತೀನಿ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು 26,000 ಏನೋ ಓಡಿದೆ ಸರ್, ಅಷ್ಟೇ.
ಅಷ್ಟೇ ಓಡಿರೋದು?
ಹಾಂ, ಅಷ್ಟೇ ಸರ್.
CNG?
ಎರಡು ಗಾಡೀಲಿ ಒಂದು ಗಾಡಿ ನಾವು ಅದನ್ನು ಓಡಿಸ್ತಿದ್ದೆ, ಇದು ಕಮ್ಮಿ ಓಡ್ತಿತ್ತು. ಆಮೇಲೆ ಆ ಗಾಡಿ ಸೇಲ್ ಮಾಡಿದ್ಮೇಲೆ ಇದೇ ಓಡಿಸ್ತಿದ್ದು.
ಇದೇನು ಪೆಟ್ರೋಲ್ ಮತ್ತು CNGನಾ?
ಹಾಂ, ಪೆಟ್ರೋಲು CNG sir.
ಎರಡು ಐತೆ.
ಹ್ಞೂ, ಇದರಲ್ಲಿ ಎಲ್ಲೈತಣ್ಣ 22? ಹಾಂ, ಇಲ್ಲೈತೆ ಇದು 22 ಸರ್, ಇದು ತಗೊಂಡಿರೋದು.
ಹಾಂ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಏನಿಲ್ಲ ಸರ್, ಇದು ಇಷ್ಟೇ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇದು ಲೊಕೇಶನ್ 8ನೇ ಮೈಲಿ, ಪಾಟಿದಾರ್ ಚೌಟ್ರಿ.
ಎಲ್ಲಿ?
8ನೇ ಮೈಲಿ, 8 ಮೈಲಿ.
ಬೆಂಗಳೂರಾ?
ಹಾಂ, ಬೆಂಗಳೂರು.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಗಾಡಿ 4.5 ಹೇಳ್ತಿದ್ವಿ ಸರ್.
4.5?
ಹಾಂ.
ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್?
ಇಲ್ಲ, ಹೆಚ್ಚು ಕಮ್ಮಿ ಮಾಡೋಣ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಒಂದೇ ಹೇಳಂಗಿಲ್ವಲ್ಲ. ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ನೋಡೋಣ ಸರ್, ಒಂದು 10-20 ಕಮ್ಮಿ.
ಒಂದು 10-20 ಬಿಡ್ತೀರಾ?
ಒಂದು ಗಾಡಿ ನೋಡ್ಲಿಕ್ಕೆ. ಹಾಂ, ಬಂದು ಒಂದು ಸರಿ ಗಾಡಿ ನೋಡೋದು ಅವರು ಗೊತ್ತಾಗುತ್ತೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಸರ್.